ರೂಪಾಯಿ ಪ್ರತಿ ಕೆಜಿಗೆ ಸುಮಾರು 290 ರೂಪಾಯಿಗೆ 10 ಕೆಜಿ ಬ್ಯಾಗನ್ನು ಕೊಡುವಂತಹ ಕಾರ್ಯಕ್ರಮವನ್ನು ದೇಶಾದ್ಯಂತ ಪ್ರಾರಂಭವನ್ನು ಮಾಡಿದ್ದಾರೆ. ಇವತ್ತು ನಮ್ಮ ಮೈಸೂರಿನ ಚಾಮರಾಜ ಕ್ಷೇತ್ರದಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರು ಈ ಹಿಂದೆ ಈ ಕ್ಷೇತ್ರದ ಸನ್ಮಾನ್ಯ ಶಾಸಕರಾಗಿ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿರುವಂಥ ನಾಗೇಂದ್ರಣ್ಣವರ ಒತ್ತಾಸೆಯ ಮೇರೆಗೆ ಕಾವೇರಿ ಸರ್ಕಲ್ನಲ್ಲಿ ಇವತ್ತು ಮೈಸೂರಿನಲ್ಲಿ ವಿದ್ಯುಕ್ತವಾಗಿ ನಾವು ಭಾರತ್ ಅಕ್ಕಿಯನ್ನು ವಿತರಣೆ ಮಾಡುವಂಥ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದೀವಿ. ಜನ ಬಹಳ ದೊಡ್ಡ ಒಳ್ಳೆ ರೆಸ್ಪಾನ್ಸ್ ಇದೆ, ತುಂಬ ನೂಕುನುಗ್ಗಲಿದೆ, ಸಿಗುತ್ತಾ ಇಲ್ವಾ ಅಂತ ಅವರಿಗೆ ಇದೆ. ಆದರೆ ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ, ಪ್ರತಿಯೊಬ್ಬರಿಗೂ ಇವತ್ತು ಅಕ್ಕಿ ಅಕಸ್ಮಾತ್ ಸಿಕ್ಕಿಲ್ಲ ಅಂದರೂ ನಾಳೆನೂ ಮತ್ತೆ ಟ್ರಕ್ ಬರುತ್ತೆ, ಪ್ರತಿನಿತ್ಯನೂ ಬರುತ್ತೆ. ನಾವು ಅಕ್ಕಿ ವಿತರಣೆಯನ್ನು ಮಾಡ್ತೀವಿ, ಎಲ್ಲೂ ಕೊರತೆ ಆಗದಾಗೆ ನೋಡ್ಕೊಳ್ತೀವಿ. ದಯವಿಟ್ಟು ಎಲ್ಲರೂ ಕೂಡ ಸಮಾಧಾನದಿಂದ ಸಾವಧಾನದಿಂದ ಬಂದು ಅಕ್ಕಿಯನ್ನು ಪಡ್ಕೊಳ್ಳಿ ಅಂತ ಕೇಳ್ಕೊಳ್ತೀವಿ.
ಅಲ್ಲ ಸರ್, ಅಕ್ಕಿ ಕೊಡ್ತಕ್ಕಂಥ ಪ್ರಕ್ರಿಯೆ ಯಾವ ರೀತಿ ಅಂತ, ಈಗ ಟೋಕನ್ ಕೊಡ್ತೀರಾ ಅಥವಾ ಯಾವ ರೀತಿ ಆ ಸ್ಥಳದಲ್ಲಿ ಹಣ ಕೊಡೋದಾ?
ಅಲ್ಲಿ ಇದರಲ್ಲಿ ಏನಾಗಿದೆ ಅಂದರೆ, ಅಕ್ಕಿನ ತೊಗೊಂಬಂದು ಇಲ್ಲಿ ನಾವು ನಿಲ್ಲಿಸ್ಕೊಂಡು ದುಡ್ಡು ಕೊಟ್ಟವರಿಗೆಲ್ಲ ಹಿಂಗೆ ಕೊಟ್ಟು ಹಿಂಗೆ ಕಳಿಸಿದ್ರೆ ಅದಕ್ಕೆ ಲೆಕ್ಕ ಸಿಗಲ್ಲ ಅನ್ನೋ ಕಾರಣಕ್ಕೆ ಮೋದಿಜಿಯವರು ಸ್ಪಷ್ಟವಾಗಿ ಅದಕ್ಕೆ ಒಂದು ಇದನ್ನು ಕೊಟ್ಟಿದ್ದಾರೆ, ಬಿಲ್ ಬುಕ್ಕನ್ನು ಕೊಟ್ಟಿದ್ದಾರೆ. ಅದರೊಳಗಡೆ ಅವ್ರ ಹೆಸರು, ಫೋನ್ ನಂಬರು ಇದನ್ನೆಲ್ಲ ನಮೂದನೆ ಮಾಡಬೇಕು. ಇವತ್ತು ಯಾರ್ಯಾರಿಗೆ ಕೊಟ್ಟಿದ್ದೀವಿ ಅದನ್ನು ಅವರು ಹೋಗಿ ಇವತ್ತು ರಾತ್ರಿ ವೆಬ್ಸೈಟಿಗೆ ಅಪ್ಲೋಡ್ ಮಾಡಬೇಕು. ಅವರು ಕ್ರಾಸ್ ವೆರಿಫೈನು ಕೂಡ ಮಾಡ್ತಾರೆ. ಎಲ್ಲೂ ಸೋರಿಕೆ ಆಗಬಾರ್ದು ಅನ್ನೋ ಉದ್ದೇಶದಿಂದ ಈಗ ಒಂದು ಈ ರೀತಿ ವ್ಯವಸ್ಥೆಯನ್ನು ಮೋದಿಜಿಯವರು ಜಾರಿಗೆ ತಂದಿದ್ದಾರೆ. ಯಾರ್ಯಾರಿಗೆ ಅಕ್ಕಿ ಬೇಕೋ ಎಲ್ಲರಿಗೂ ಅಕ್ಕಿ ಸಿಗುತ್ತೆ.
ಅಲ್ಲ
ಇವತ್ತಿಂದ ಪ್ರಾರಂಭ ಮಾಡಿದ್ದೀವಿ. ನಿನ್ನೆ ಎಲ್ಲ ಏನು ಮಾಡಿದ್ರು, ಮಂಡ್ಯದಲ್ಲಿ ಬಂದಿದ್ದನ್ನೇ ಒಂದು 2 ಬ್ಯಾಗನ್ನು ಇಲ್ಲಿ ತೊಗೊಂಬಂದು ಕೆಲವರೆಲ್ಲ ಅದನ್ನು ವಿತರಣೆ ಮಾಡಿ ಸ್ವಲ್ಪ ಗೊಂದಲ ಸೃಷ್ಟಿಯಾಗಿತ್ತು. ನಮ್ಮ ಜಿಲ್ಲಾಧ್ಯಕ್ಷರಾಗಿರುವಂಥ ನಾಗೇಂದ್ರಣ್ಣ ಅವರು ಇವತ್ತು ಹೇಳಿದರು, ಇದನ್ನು ವ್ಯವಸ್ಥಿತವಾಗಿ ಮಾಡಬೇಕು ಅಂತ ಹೇಳಿ. ಈಗ ಕಾವೇರಿ ಸರ್ಕಲಲ್ಲಿದೆ, ಈಗ ನರಸಿಂಹರಾಜ ಕ್ಷೇತ್ರಕ್ಕೆ ಹೋಗ್ತೀವಿ. ಅಲ್ಲೂ ಇವತ್ತು ಇಲ್ಲೊಂದು ಟ್ರಕ್ಕು ಅಲ್ಲೊಂದು ಟ್ರಕ್ ವಿತರಣೆ ಆಗುತ್ತೆ. ಪ್ರತಿನಿತ್ಯನೂ ಕೂಡ ಹತ್ತಾರು ಟ್ರಕ್ಗಳು ಬರುತ್ತೆ.
ಸರ್, ಈಗ ಬೇಡಿಕೆಗೆ ಅನುಗುಣವಾಗಿ ಪೂರೈಕೆ ಆಗ್ತಾ ಇಲ್ಲ, ತುಂಬಾ ಜನ ರಶ್ ಇದೆ, ಎಲ್ಲರಿಗೂ ಸಿಗುತ್ತೆ. ಈಗ ಆ ಜೊತೆಗೆ ಏನೋ ಒಂದಷ್ಟು ಗೊಂದಲಗಳಾಗುತ್ತೆ.
ಈಗ 300 ಬ್ಯಾಗ್ ಇದೆ. ಇಲ್ಲಿ ಬಂದಿರೋ ಸಂಖ್ಯೆ ನೋಡಿದರೆ ಸ್ವಲ್ಪ ಇನ್ನೂ ಸಾಕಾಗಲ್ಲ ಅಂತ ಅನಿಸುತ್ತೆ.
ಏನೋ ಒಂದು.
ಬಟ್ ನಾವು ಇನ್ನು ಮುಂದೆ ಇಂತಿಂಥ ಸರ್ಕಲ್ಲು, ನಾಗೇಂದ್ರಣ್ಣ ಇದ್ದಾರೆ ಈ ಮೈಸೂರು ಜಿಲ್ಲೆ ಬಗ್ಗೆನೂ ಕೂಡ ಅಪಾರವಾದಂತಹ ತಿಳುವಳಿಕೆಯನ್ನು ಹೊಂದಿರುವಂಥವ್ರು. ಯಾವ್ಯಾವುದು ನಾವು ನಿರ್ದಿಷ್ಟವಾಗಿ ಇಂತಿಂಥ ಸರ್ಕಲಲ್ಲಿ ಇಂತಿಂಥ ದಿನ ಬಂದು ಕೊಡ್ತೀವಿ ಅಂತಲೂ ಕೂಡ ಒಂದು 2-3 ದಿನ ಹೋಗಲಿ ನಾವು ಅನೌನ್ಸ್ಮೆಂಟನ್ನು ಕೂಡ ಮಾಡ್ತೀವಿ. ಸತತವಾಗಿ ಅಲ್ಲಿ ಸಿಗುತ್ತೆ. ಆಮೇಲೆ.
ಪಬ್ಲಿಕ್ ವಾಯ್ಸ್, ಇದು ನಿಮ್ಮ ಧ್ವನಿ.